ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ರಾಯಚೂರಿನ ಮಹಾತ್ಮ ಗಾಂಧಿ ಸ್ಟೇಡಿಯಂನಲ್ಲಿ ದಿನಾಂಕ ಇಪ್ಪತ್ತಾರು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಜರುಗಲಿರುವ ಬಹುದೊಡ್ಡ ಟ್ಯಾಗೋರ್ ಉತ್ಸವ ಕಾರ್ಯಕ್ರಮಕ್ಕೆ ಇಂದು ಓಂ ಸಾಯಿ ಮಂದಿರದಲ್ಲಿ ಗುರುಜಿ ಸಾಯಿ ಕಿರಣ್ ಆಧುನಿ ಪ್ರಚಾರ ಕಾರ್ಯಕ್ಕೆ ಚಾಲನೆ ನೀಡಿದರು. ಅವರು ಮಾತನಾಡುತ್ತಾ, ಇದು ಒಂದು ದೊಡ್ಡ ಸಾಂಸ್ಕೃತಿಕ ಮತ್ತು ನೃತ್ಯ ಹಾಗೂ ಸಂಗೀತ ಕಾರ್ಯಕ್ರಮವಾಗಿದ್ದು, ಜೊತೆಗೆ ಟ್ಯಾಗೋರ್ ಶಾಲೆ ಕಾಲೇಜುಗಳಲ್ಲಿ ಓದಿದಂತ ವಿದ್ಯಾರ್ಥಿಗಳ ಸಂಗಮ, ಸ್ನೇಹ ಸಮ್ಮಿಲನ ಕಾರ್ಯಕ್ರಮ. ಈ ಕಾರ್ಯಕ್ರಮವನ್ನ ನಮ್ಮ ರಾಯಚೂರು ನಗರದವರು ರಾಜ್ಯ ಮತ್ತು ಅಂತಾರಾಷ್ಟ್ರೀಯ ಹಾಗೂ ರಾಷ್ಟ್ರಮಟ್ಟದಲ್ಲಿ ಹೆಸರನ್ನ ಮಾಡಿದವರಾದ ಡಾಕ್ಟರ್ ವೀರೇಂದ್ರ ಅವರು ಇಂಟರ್ನ್ಯಾಷನಲ್ ಸಂಸ್ಥೆಯ ಮುಖ್ಯಸ್ಥರು ಈ ಕಾರ್ಯಕ್ರಮಕ್ಕೆ ಆಯೋಜನೆ ಮಾಡಿದ್ದು ನಿಜವಾಗಲೂ ಸಂತೋಷದ ಸಂಗತಿ. ಟಾಗೋರ್ ಶಿಕ್ಷಣ ಸಂಸ್ಥೆಯಲ್ಲಿ ಓದಿದಂತಹ ವಿದ್ಯಾರ್ಥಿಗಳು ಇವತ್ತು ಜಿಲ್ಲೆಯಲ್ಲಿ, ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ ಮತ್ತು ಬೇರೆ ಬೇರೆ ದೇಶಗಳಲ್ಲೂ ಸಹ ಉದ್ಯೋಗವನ್ನ ಮಾಡುತ್ತಿದ್ದಾರೆ. ಅವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಜೊತೆಗೆ ಈ ಶಾಲೆ ಕಾಲೇಜುಗಳಲ್ಲಿ ಕಲಿತಿರುವ ವಿದ್ಯಾರ್ಥಿಗಳು ಇವತ್ತು ಉನ್ನತ ಹುದ್ದೆಯಲ್ಲಿದ್ದಾರೆ. ಅವರು ಸಹ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಮ್ಮ ಹಳೆ ನೆನಪುಗಳನ್ನ ಮಾಡಿಕೊಳ್ಳುವುದು, ಜೊತೆಗೆ ಸ್ನೇಹಿತರನ್ನ ಮಿಲನವಾಗಲು ಬಹಳ ಸರಳವಾಗುತ್ತದೆ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದ ಜಿಲ್ಲಾ ಕನ್ನಡ ಜಾನಪದ ಪರಿಷತ್ತಿನ ಸಹ ಕಾರ್ಯದರ್ಶಿಯಾದ ಡಾಕ್ಟರ್ ದಂಡಪ್ಪ ಬಿರಾದಾರ್ ಅವರು ಮಾತನಾಡುತ್ತಾ, ನಮ್ಮ ಡಾಕ್ಟರ್ ವೀರೇಂದ್ರ ಜಿಲ್ದಾರ್ ಅವರು ಮಹಾತ್ಮ ಗಾಂಧೀಜಿಯ ಸ್ಟೇಡಿಯಂನಲ್ಲಿ ಬೃಹತ್ತಾದ ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದಾರೆ. ಇವರೊಬ್ಬ ಅದ್ಭುತ ಪ್ರತಿಭೆಯನ್ನ ಹೊಂದಿದ್ದು, ಜೊತೆಗೆ ಅವರ ಮಗ ಲಕ್ಕಿ ಉತ್ತಮವಾದ ಈ ಕ್ಷೇತ್ರದಲ್ಲಿ ಸಾಧನೆ ಆದಿಯನ್ನ ತೊಳೆದಿದ್ದಾರೆ. ಈಗಾಗಲೇ ನಾಲ್ಕೈದು ಕಾರ್ಯಕ್ರಮಗಳನ್ನ ಈ ಸ್ಟೇಡಿಯಂನಲ್ಲಿ ಮಾಡಿ ಜನ ಮೆಚ್ಚುಗೆಯನ್ನ ಗಳಿಸಿದ್ದಾರೆ. ನಾನು ಟ್ಯಾಗೋರ್ ಕಾಲೇಜಿನ ಹಳೆಯ ವಿದ್ಯಾರ್ಥಿಯಾಗಿದ್ದು, ಈ ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಎಲ್ಲಾ ವಿದ್ಯಾರ್ಥಿಗಳು ಪಾಲ್ಗೊಳ್ಳಬೇಕು. ಬೆಳಗ್ಗೆ ಅಂದು ಹತ್ತು ಗಂಟೆಯಿಂದ ಎರಡು ಗಂಟೆಯವರೆಗೆ ಅಪ್ಪೂರವರ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದ್ದು, ನಗರದ ಎಲ್ಲಾ ಶಾಲಾ ಕಾಲೇಜುಗಳು ಭಾಗವಹಿಸಬೇಕು. ಡಾಕ್ಟರ್ ವೀರೇಂದ್ರ ಜಲ್ದಾರ್ ಅವರ ಈ ಕ್ಷೇತ್ರದ ಮೂವತ್ತನೇ ವರ್ಷದ ಹಿನ್ನೆಲೆಯಲ್ಲಿ ಆರ್ನೂರ ಇಪ್ಪತ್ತೈದನೇ ಕಾರ್ಯಕ್ರಮ ಇದಾಗಿದ್ದು, ಇದನ್ನು ಅವರು ತಮ್ಮ ಗುರುಗಳಿಗೆ, ವಿದ್ಯಾರ್ಥಿಗೆ ಸಮರ್ಪಣೆ ಮಾಡಲಿದ್ದಾರೆ. ಕಾರಣ ಎಲ್ಲರೂ ಭಾಗವಹಿಸಿ ಯಶಸ್ವಿಗೊಳಿಸಬೇಕೆಂದು ಹೇಳಿದರು. ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದ ಖ್ಯಾತ ಕಲಾವಿದರು, ಚಲನಚಿತ್ರ ನಟರು ನರೇಶ್ ಡಿಂಗ್ರಿ ಅವರು ಮಾತನಾಡುತ್ತಾ, ಅಣ್ಣಾ ಜಲ್ದಾರ್ ಅವರು ನಮ್ಮಂತ ಕಲಾವಿದರನ್ನ ಗುರುತಿಸಿ ಪ್ರೋತ್ಸಾಹದ ಕೆಲಸ ಮಾಡುತ್ತಿದ್ದಾರೆ.
ಇವತ್ತು ನಮ್ಮ ರಾಯಚೂರು ನಗರದಲ್ಲಿ ಬೃಹತ್ತಾದ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದು, ಅದರಲ್ಲಿ ಕರ್ನಾಟಕ ರತ್ನ ಪುನೀತ್ ರಾಜ್ಕುಮಾರ್ ಅವರ ನಮನ ಕಾರ್ಯಕ್ರಮ ಸರ್ ಆಯೋಜನೆ ಮಾಡಿದ್ದು ಮೆಚ್ಚಲೇಬೇಕು. ಎಲ್ಲ ಸಂಗೀತ ಪ್ರೇಮಿಗಳು, ಸಾಂಸ್ಕೃತಿಕ ಆಸಕ್ತರು, ಟ್ಯಾಗೋರ್ ಕಾಲೇಜಿನ ಶಾಲೆಯ ಎಲ್ಲಾ ವಿದ್ಯಾರ್ಥಿಗಳು ಮತ್ತು ರಾಯಚೂರಿನ ಸಾರ್ವಜನಿಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಲು ಕರೆ ನೀಡಿದರು. ನಂತರ ಕಾರ್ಯಕ್ರಮದ ಪ್ರಮುಖ ಆಯೋಜಕರಾದ ಡಾಕ್ಟರ್ ವೀರೇಂದ್ರ ಜಲ್ದಾರ್ ಮಾತನಾಡುತ್ತಾ, ಇಂದು ಓಂ ಸಾಯಿ ಧ್ಯಾನ ಮಂದಿರದಲ್ಲಿ ಪ್ರಚಾರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ದಾರೆ. ಜೊತೆಗೆ ಕಾರ್ಯಕ್ರಮದ ಯಶಸ್ಸಿಗೆ ಶುಭ ಕೋರಿದ್ದಾರೆ. ಈ ಕಾರ್ಯಕ್ರಮ ಅತ್ಯುತ್ತಮ ವಿಶಿಷ್ಟವಾಗಿದ್ದು ಸಾಂಸ್ಕೃತಿಕ ಹಾಗೂ ನೃತ್ಯ ಮತ್ತು ಸಂಗೀತ ಕಾರ್ಯಕ್ರಮಗಳ ಸಂಗಮವಾಗಿದೆ. ಎಲ್ಲಾ ರಾಯಚೂರಿನ ಯುವಕರು, ಸಾರ್ವಜನಿಕರು ಹಾಗೂ ಕಲಾವಿದರು ಹೆಚ್ಚು ಸಂಖ್ಯೆಯಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸಲು ಕರೆ ನೀಡಿದರು. ಈ ಸಂದರ್ಭದಲ್ಲಿ ವಿಜಯ ಕರ್ನಾಟಕ ಪತ್ರಿಕೆ ವರದಿಗಾರರಾದ ಮಂಜುನಾಥ್, ಖ್ಯಾತ ಸಂಗೀತ ನಿರ್ದೇಶಕ ಲಕ್ಕಿಯವರು ಸೇರಿದಂತೆ ಸಾಯಿ ಮಂದಿರದ ಸದ್ಭಕ್ತರು ಉಪಸ್ಥಿತರಿದ್ದರು.
ಸಾಯಿರಾಮ, ನಮಸ್ಕಾರ ಎಲ್ಲರಿಗೂ. ಇವತ್ತು ಭಾಳ ಸಂತೋಷದ, ರಾಯಚೂರು ಇಡೀ ಕರ್ನಾಟಕಕ್ಕೆ ಹೆಸರ ಹೆಸರುವಾಸಿಯಾದಂತಹ ನಮ್ಮ ಹಿರಿಯರು ಅಣ್ಣನವರಾದಂತಹ ವೀರೇಂದ್ರ ಜಲ್ದಾರ್, V J international, Yashraj films ಇರುತ್ತೆ. ಇವ್ರ ಲೋಗೋ ನೋಡಿದ ಕೂಡಲೇ ನಮಗೆ ನಮಗೊಂದು ಹೆಮ್ಮೆ. ವೀರೇಂದ್ರ ಜಲ್ದಾರ್ ಅದು ಲೋಗೋ ನೋಡಿದ ಕೂಡಲೇ ನಮ್ಮ ರಾಯಚೂರು ಹೆಸರೇ ಇಡೀ ರಾಜ್ಯದಲ್ಲಿ ಸೃಷ್ಟಿಸಿದ್ದಾರೆ. ಇಂಥವರು ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಅದರಲ್ಲಿ ನಾನು ಓದಿರುವಂತಹ ಟ್ಯಾಗೋರ್ ಶಿಕ್ಷಣ ಸಂಸ್ಥೆಯ ವಿದ್ಯಾರ್ಥಿಗಳ ಒಂದು ಸಮ್ಮಿಲನ ಅನ್ಕೋಬೋದು. ನಾವೆಲ್ಲ ಪ್ರತಿ ವರ್ಷ ಸ್ಕೂಲ್ ಯೂನಿಯನ್ ಮಾಡ್ತಾ ಇರ್ತೀವಿ. ಅದರಲ್ಲಿ ಇವರು ಎಲ್ಲ ವಿದ್ಯಾರ್ಥಿಗಳು, ನಾನು ninety three ninety four batch S L C ಅಂತ ಬೇರೆ ಯಾವ ಯಾವ ಇಯರ್ ಎಸ್ ಎಲ್ ಸಿ ಮುಗಿಸಿದವರು ಇದ್ದಾರೋ ಎಲ್ಲರನ್ನ ಇನ್ವೈಟ್ ಮಾಡ್ತಾ ಇದ್ದಾರೆ. ಇಂಥ ಒಂದು ಅದ್ಭುತ ಸಂಭ್ರಮಕ್ಕೆ ನಮ್ಮ ಟ್ಯಾಗೋರ್ ಶಾಲೆಯಲ್ಲಿ ಓದಿರುವಂಥ ಎಲ್ಲ ವಿದ್ಯಾರ್ಥಿಗಳು, ಹಳೆ ವಿದ್ಯಾರ್ಥಿಗಳು, ಈಗ ಓದ್ ಓದ್ತಿರುವಂಥ ವಿದ್ಯಾರ್ಥಿಗಳು, ಅವರ ತಂದೆ ತಾಯಿ ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಇಪ್ಪತ್ತಾರನೇ ತಾರೀಕು ಅಕ್ಟೋಬರ್ ದಯಮಾಡಿ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ನಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
Thank you. ನಮಸ್ಕಾರ. ಕಾರ್ಯಕ್ರಮಕ್ಕೆ ವಿಶೇಷತೆ ಏನಂದರೆ, ಈ ಒಂದು ಕಾರ್ಯಕ್ರಮಕ್ಕೆ ವಿಶೇಷತೆ ಏನಂದರೆ, ನಮ್ಮ ರಾಯಚೂರಿಗೂ ನಾವು ಎಲ್ಲ ಕಲಾವಿದರಿಗೂ ನಾನು ಆಹ್ವಾನಿಸ್ತಾ ಇದ್ದೇನೆ.
ಜಲ್ದಿ ಬಾ ಅಂತ ಹೇಳು.
ಆಮೇಲೆ ಜೊತೆಗೆ ಇನ್ವೈಟ್ ಮಾಡೋದ್ರ ಜೊತೆಗೆ ನಮ್ಮ ಡಿಂಗ್ರಿ ನಾಗೇಶ್ ಅವರು ಪ್ರಸಿದ್ಧ ಕಲಾವಿದ, ರಾಯಚೂರಿಗೆ ಒಂದು ಹೆಮ್ಮೆಯ ಪುತ್ರ ಅಂತಲೇ ಹೇಳ್ಬೋದು. ಇವ್ರ ಚಿತ್ರಗಳು ನಾನು ಬೆಂಗಳೂರಲ್ಲಿ ಹೋಗ್ಬಿಟ್ಟು ನೋಡಿದ್ದೀನಿ ಅವ್ರ ಜೊತೆಗೆಲ್ಲ. ತೋ ಸೊ ನಾನು ಈ ಒಂದು ಸಂದರ್ಭದಲ್ಲಿ ಅವರನ್ನು ಪರ್ಸನಲಾಗಿ ಇನ್ವೈಟ್ ಮಾಡ್ತೇನೆ. ನಮ್ಮ ಎರಡು ಮಾತುಗಳನ್ನು ಕೇಳಬೇಕು.
ಎಲ್ಲರಿಗೂ ನಮಸ್ಕಾರ. ಇಪ್ಪತ್ತಾರನೇ ತಾರೀಕು ಟ್ಯಾಗೋರ್ ಶಿಕ್ಷಣ ಸಂಸ್ಥೆಯಲ್ಲಿ ಯಾರ್ಯಾರು ಕಲ್ತಿದ್ದೀರೋ, ಯಾರ್ಯಾರು ಓದಿದ್ದೀರೋ, ಈ ಒಂದು ಟ್ಯಾಗೋರ್ ಉತ್ಸವಕ್ಕೆ ತಪ್ಪದೇ ಬನ್ನಿ. ಇದು ನಮ್ಮ ನೆನಪುಗಳಿಗೆ ಹೋಗುವಂಥ ಒಂದು ಕಾಲಘಟ್ಟ. ಮತ್ತು ಇನ್ನೊಂದೇನೆಂದರೆ, ನಾವು ಹೇಗೆ ಹೇಗೆ ಕಲ್ತಿದ್ದೀವಿ, ಹೇಗೆ ಸ್ನೇಹಿತರಾದ್ವಿ, ಮತ್ತು ನಮ್ಮ ಜೊತೆಗಿನ ಪಯಣ, ಈ ಕಾಲೇಜ್ ಜೊತೆಗಿನ ಪಯಣ ಮತ್ತು ಗೆಳೆಯರ ಜೊತೆಗಿನ ಪಯಣ ಎಲ್ಲವನ್ನ ಮರುಕಳಿಸುವಂಥ ಒಂದು ಅದ್ಭುತ ಸಂದರ್ಭ ಆಗುತ್ತೆ. ಸೊ ಇಂಥ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಬರ್ತೀರಿ ಅಂತ ನಾನು ಭಾವಿಸ್ತೀನಿ. ಮತ್ತು ವಿಜಯಣ್ಣ ಮಾಡೋ ಪ್ರತಿ ಕಾರ್ಯಕ್ರಮವೂ ಕೂಡ ಅದ್ಭುತವಾಗಿ ಮತ್ತು ಯಶಸ್ವಿಯಾಗಿ ಸಾಗುತ್ತೆ ಅನ್ನುವ ಭರವಸೆ ಮತ್ತು ನಂಬಿಕೆ ಕ್ರಿಯೇಟ್ ಮಾಡಿದ್ದಾರೆ ಅವರು. ಆ ನಂಬಿಕೆ ನನಗಿದೆ. ನೀವೆಲ್ಲ ಬರ್ತೀರಿ ಅನ್ನೋ ನಿರೀಕ್ಷೆಯಲ್ಲಿ ನಾನು ಬರ್ತೀನಿ. ನಮಸ್ಕಾರ.
ಪ್ರತಿಭೆ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ತಮ್ಮದಾದ ವಿವಿಧ ರೀತಿಯ ಕಾರ್ಯಕ್ರಮಗಳನ್ನು ನೀಡುವುದರ ಮೂಲಕ ರಾಯಚೂರು ಜಿಲ್ಲೆಗೆ ಕೀರ್ತಿಯನ್ನು ತಂದಿರುವಂಥ, ಈಗಾಗಲೇ ರಾಯಚೂರಿನ ಮಹಾತ್ಮ ಗಾಂಧಿ ಸ್ಟೇಡಿಯಂನಲ್ಲಿ ಐದಾರು ಕಾರ್ಯಕ್ರಮಗಳನ್ನು ಮಾಡಿ ರಾಯಚೂರಿನ ಸಂಗೀತ ಕಲಾವಿದರಿಗೂ, ನೃತ್ಯ ಕಲಾವಿದರಿಗೂ, ಎಲ್ಲ ಕಲಾವಿದರಿಗೂ ಗೌರವ ಕೊಟ್ಟಿರುವಂಥ ವೀರೇಂದ್ರ ಜಲ್ದಾರ್ ಅವರು ಭಾಳ ಸಂತೋಷ. ಅವರೊಂದು ಗ್ರೂಪ್ನಲ್ಲಿ ನೋಡಿದೆ ನಾನು ಟ್ಯಾಗೋರ್ ಉತ್ಸವ, ನನಗೆ ಭಾಳ ಸಂತೋಷವಾಯಿತು. ಯಾಕಂದರೆ ನಾನು ಟ್ಯಾಗೋರ್ನಲ್ಲಿ ಪಿ ಯು ಸಿ ಫಸ್ಟ್ ಇಯರ್ಲಿಂದ ಹಿಡಿದು ಅಪ್ ಟು ಡಿಗ್ರಿವರೆಗೆ ನಾವು ಓದಿದ್ದೇ ಟ್ಯಾಗೋರ್ನಲ್ಲಿ. ಇವತ್ತು ನಾನು ಏನಾದರೂ ಶೈನಿಂಗ್ ಆಗಿದ್ದು ಅಂದಿದ್ರೆ ಅಲ್ಲಿ ಕಲಿಸಿದಂಥ ಗುರುಗಳು ಮತ್ತು ಉಪನ್ಯಾಸಕರ ಮಾರ್ಗದರ್ಶನದಿಂದ ಇವತ್ತು ನಾನು ಈ ಮಟ್ಟಕ್ಕೆ ಬೆಳೆದಿದ್ದೇನೆ. ಅಂಥವ್ರ ಹೆಸರಿನ ಮೇಲೆ ಅವರು ಮಾಡ್ತಾರಂದರೆ ಒಂದೊಂದು ಆ ಸಂಸ್ಥೆ ಬಗ್ಗೆ ಮತ್ತು ಆ ವಿದ್ಯಾರ್ಥಿಗಳ ಬಗ್ಗೆ ಮತ್ತು ಉಪನ್ಯಾಸಕರ ಬಗ್ಗೆ, ಗುರುಗಳ ಬಗ್ಗೆ ಇರುವಂಥ ಅಭಿಮಾನ, ಅಭಿಮಾನವನ್ನು ಈ ರೀತಿ ತಮ್ಮ ಕಲೆ ಮೂಲಕ ಮತ್ತು ಕಾರ್ಯಕ್ರಮ ಮೂಲಕ ತೋರಿಸ್ತಾ ಇದ್ದಾರೆ. ಅವರಿಗೆ ವೈಯಕ್ತಿಕವಾಗಿ ಮತ್ತು ಎಲ್ಲ ಆ ಬಳಗದ ಪರವಾಗಿ ಆತ್ಮೀಯವಾದ ವಂದನೆ ಮತ್ತು ಅಭಿನಂದನೆ ಸಲ್ಲಿಸಿ, ನೀವು ನಾವೆಲ್ಲರೂ ಅವತ್ತು ಸೇರೋಣ, ಅರ್ಥಪೂರ್ಣವಾದ ಕಾರ್ಯಕ್ರಮಕ್ಕೆ ನಾವೆಲ್ಲ ಬೆಂಬಲವನ್ನು ಸೂಚಿಸೋಣ. ಧನ್ಯವಾದ.
ನಮ್ಮ ಬಾಬಾ ಅವರ ಆಶೀರ್ವಾದ ತಗೊಳ್ಳೋಕ್ಕೆ ನಮ್ಮ ಗುರುಗಳ ಹತ್ರ ಬಂದಿದ್ವಿ. ವೀರೇಂದ್ರ ಸರ್, ನಮ್ಮ ನರೇಶ್ ಅವರು, ಅವರೆಲ್ಲ ಇದ್ದಾರೆ. ಟ್ಯಾಗೋರ್ ಉತ್ಸವ ಎರಡು ಸಾವಿರ ಇಪ್ಪತ್ತೈದು ಒಂದು ದೊಡ್ಡ ಕಾರ್ಯಕ್ರಮ ಮಹಾತ್ಮ ಗಾಂಧಿ ಸ್ಟೇಡಿಯಂನಲ್ಲಿ ಏರ್ಪಡಿಸ್ತಾ ಇದ್ದೀವಿ. ದಿನಾಂಕ ಇಪ್ಪತ್ತಾರು ಅಕ್ಟೋಬರ್ ಎರಡು ಸಾವಿರ ಇಪ್ಪತ್ತೈದು ಬೆಳಗ್ಗಿಂದ ಸಂಜೆವರೆಗೆ ಕಾರ್ಯಕ್ರಮ ಇರುತ್ತೆ. ಬೆಳಗ್ಗೆ ಒಂದು ಒಳ್ಳೆಯ ಕಾರ್ಯಕ್ರಮ ಅಂದರೆ ಹತ್ತು ಗಂಟೆಯಿಂದ ಎರಡು ಗಂಟೆವರೆಗೆ ಪುನೀತ್ ರಾಜ್ಕುಮಾರ್ ಅಂದರೆ ಅಪ್ಪು ಸರ್ ಅವರಿಗೆ ಅರ್ಪಣೆ ಮಾಡ್ತಾಯಿದ್ವಿ. ಎಲ್ಲ ಕಾಲೇಜು ವಿದ್ಯಾರ್ಥಿಗಳು ಬಂದು ಭಾಗವಹಿಸ್ಬೋದು. ಆಮೇಲೆ ಸಂಜೆ ನಾಲ್ಕು ಗಂಟೆ ಆದ ನಂತರ ಟ್ಯಾಗೋರ್ ಉತ್ಸವ ಎರಡು ಸಾವಿರ ಇಪ್ಪತ್ತೈದು ಎಲ್ಲ ಹಳೆ ಮತ್ತು ಹೊಸ ವಿದ್ಯಾರ್ಥಿಗಳೆಲ್ಲ ಸೇರಿ ನಾವೊಂದು ಕಲ್ಚರಲ್ ಆ್ಯಕ್ಟಿವಿಟೀಸ್ ಮಾಡ್ತಾಯಿದ್ವಿ. ನಮ್ಮ ಬ್ರದರ್ ಆಯಿತು, ಗುರುಗಳಾಯಿತು, ಸಾಯಿ ಕಿರಣ್ ಆದೋನಿಯಲ್ ಅವರು ಟ್ಯಾಗೋರ್ ಸ್ಕೂಲು, ನಮ್ಮ ಬಿರಾದರ್ ಅವರು ಟ್ಯಾಗೋರ್ ಸ್ಕೂಲು, ತುಂಬ ಜನ ಇದ್ದಾರೆ. ಆಮೇಲೆ ಬೇರೆ ಬೇರೆ ಕಲಾವಿದರು ಎಲ್ಲರೂ ಅವತ್ತು ಬರ್ತಾ ಇದ್ದಾರೆ ಎಲ್ಲರೂ ನಮ್ಮಲ್ಲಿ. ಆಮೇಲೆ ನಮ್ಮ ಡಿಗ್ರಿ ನರೇಶ್ ಅವರು, ಪ್ರಸಿದ್ಧ ಕಲಾವಿದರು ರಾಯಚೂರವರು, ಇವರು ಅಲ್ಲಿನ ಆಗಮಿಸ್ತಿದ್ದಾರೆ. ಆಮೇಲೆ ಇವತ್ತು ಒಂದು ಒಳ್ಳೆ ಪೂಜೆ ಮುಗಿಸ್ಕೊಂಡ್ಬಿಟ್ಟು ನಾವೆಲ್ಲ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಇವತ್ತಿಂದ ಪ್ರಚಾರ. ಸೊ ಎಲ್ಲರೂ ದಯವಿಟ್ಟು ಬನ್ನಿ, ಸಹಕರಿಸಿ. ನಮಸ್ಕಾರ.
ಕೊಂಡೋಗ್ತಾರೆ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.